B J P party K Narendra Modi ji K.
ದೆಹಲಿಯಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ದೇವನಹಳ್ಳಿ ತಾಲೂಕಿನ ವಿಜಯಪುರದ ಶಿವಗಣೇಶ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಎಚ್ ಎಂ ರವಿಕುಮಾರ್, ಎರಡು ಸಾವಿರದ ಐವತ್ತರವರೆಗೂ ಬಿಜೆಪಿ ಗೆಲ್ಲಲು ಸಾಧ್ಯವಿಲ್ಲ ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸವಾಲು ಎಸೆದಿದ್ದ ಎಎಪಿ ಮಾಜಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರನ್ನ ಜನರು ಸೋಲಿಸುವ ಮೂಲಕ ಬಿಜೆಪಿಯ ಕೈಗೆ ಅಧಿಕಾರ ಕೊಟ್ಟಿದ್ದಾರೆ ಎಂದರು. ರಾಷ್ಟ್ರದ ರಾಜಧಾನಿ ಚುನಾವಣೆ ಮುಂಬರುವ ಎಲ್ಲಾ ಚುನಾವಣೆಗಳಿಗೂ ದಿಕ್ಸೂಚಿಯಾಗಿದೆ. ರಾಜ್ಯದಲ್ಲಿಯೂ ಮುಂದಿನ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಬಿಜೆಪಿ ಪರ್ವ ಆರಂಭವಾಗಲಿದ್ದು, ಜನರು ರಾಜ್ಯದ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದಿಂದ ಬೇಸತ್ತಿದ್ದು ಬಿಜೆಪಿ ಬೆಂಬಲಿಸಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ದಿವಸ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಮಂಡಲದ ನಮ್ಮ ಬಿಸಿಪಟ್ಟಣದಲ್ಲಿ ಇವತ್ತು ಏನು ಡೆಲ್ಲಿಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಏನು ವಿಜಯವನ್ನು ಸಾಧಿಸಿದೆ, ಅದಕ್ಕೋಸ್ಕರ ನಾವೆಲ್ಲನೂ ಪಟಾಕಿ ಸಿಡಿಸಿ ಮತ್ತು ಸಿಹಿ ಹಂಚುವ ಮೂಲಕ ಎಲ್ಲರಿಗೂ ಸಂತೋಷಪಡಿಸಿದ್ದೇನೆ. ನಾವು ಇಪ್ಪತ್ತೇಳು ವರ್ಷದಿಂದ ಅಲ್ಲಿ ನಮ್ಮ ಪಕ್ಷ ಇರಲಿಲ್ಲ ಇರಲಿಲ್ಲ ಇವತ್ತು ಹನ್ನೊಂದು ವರ್ಷ ನಮ್ಮ ಆಮ್ ಆದ್ಮಿ ಪಕ್ಷ ಆಳ್ತು, ಹದಿನೈದು ವರ್ಷ ಕಾಂಗ್ರೆಸ್ ಆಳ್ತು. ತದನಂತರ ಇಪ್ಪತ್ತೇಳು ವರ್ಷದ ಬಳಿಕ ನಮ್ಗೆ ಬಂದಿದೆ, ಬಹಳ ಹರ್ಷ ಆಗಿದೆ. ಇವತ್ತು ಏನು ಕೇಜ್ರಿವಾಲ್ ಅವರು ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತ ಎಲ್ಲ ನಾನು ರಹಿತ ಮಾಡ್ತೀನಿ ನಾನು ಅಂತೇಳಿ ಪೊರಕೆಗಳನ್ನೆಲ್ಲ ಉಳಿಸ್ತೀನಿ ಅಂತೇಳಿ ಇವತ್ತು ಏನು ಬಂದರು, ಇವತ್ತು ಅವರೇ ಆಗಿ ಮಾಯಾಗಿದ್ದಾರೆ. ಇದು ಅವರಿಗೆ ಭ್ರಷ್ಟಾಚಾರಕ್ಕೆ ಮೊದಲನೇ ಆಮ್ ಆದ್ಮಿ ಪಕ್ಷ ಇವತ್ತು ನಮಗೆ ಸ್ವಚ್ಛ ಬಹುಮತದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ ಅಂತ ಹೇಳಿ ಇವತ್ತು ಎಲ್ಲ ಎಲ್ಲ ಮುಖಂಡರು ಸೇರಿ ವಿಜಯಪಟ್ಟಣದಲ್ಲಿ.
ಜೆಡಿಎಸ್ ಮುಖಂಡ ಮಹೇಶ್ ಕುಮಾರ್ ಮಾತನಾಡಿ, ದೆಹಲಿಯ ಜನರು ಅಧಿಕಾರ ಕೊಟ್ಟಾಗ ಅದನ್ನ ಸದ್ಬಳಕೆ ಮಾಡಿಕೊಳ್ಳಲಾಗದೆ ಭ್ರಷ್ಟಾಚಾರ ಮಾಡಿದ ಎಎಪಿ ಪಕ್ಷವನ್ನ ಜನರು ಅವರದೇ ಚಿಹ್ನೆಯಲ್ಲಿ ಗುಡಿಸಿದ್ದಾರೆ ಎಂದರು. ಅಧಿಕಾರ ಯಾರಿಗೂ ಶಾಶ್ವತವಲ್ಲ, ಆದರೆ ಅಧಿಕಾರ ಇರುವಾಗ ಮತ ನೀಡಿರುವ ಜನರ ಋಣ ತೀರಿಸುವ ಕೆಲಸ ಮಾಡಬೇಕು. ರಾಜ್ಯದಲ್ಲೂ ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲಿ ಎಎಪಿಯ ಹಾದಿಯಲ್ಲಿ ಸಾಗಲಿದೆ. ಎನ್ಡಿಎ ಮೈತ್ರಿಕೂಟದ ಆಡಳಿತವನ್ನ ಇಡೀ ದೇಶದ ಜನರು ಮೆಚ್ಚಿರುವಂತೆ ದೆಹಲಿಯ ಜನತೆಯೂ ಮೆಚ್ಚಿಕೊಂಡಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಕಾರ್ಯದರ್ಶಿ ಎಸ್ ರವಿಕುಮಾರ್, ಡಿಎಂ ಮುನೀಂದ್ರ, ರಾಮು ಭಗವಾನ್, ಗಿರೀಶ್ ರಾಮಕೃಷ್ಣ ಹೆಗಡೆ, ವೆಂಕಟೇಶ್ ಪ್ರಭು ಇನ್ನೂ ಹಲವರು ಹಾಜರಿದ್ದರು. M Muninarayana, C T V news, Vijayapura.